Welcome to Sach Se Connection. I am Krishna from Bangalore. ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ನೂತನ ಪದಾಧಿಕಾರಿಗಳ ಅವಿರೋಧ ಆಯ್ಕೆ ಪ್ರಕ್ರಿಯೆ ಜರುಗಿತು. ಕಚೇರಿಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿದ್ದ ನಿರ್ದೇಶಕರುಗಳ ಸಮಕ್ಷಮದಲ್ಲಿ ಅವಿರೋಧವಾಗಿ ಸಮಾಜದ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಗೊಂಡಿದ್ದಾರೆ. ಬಿ ಉಮೇಶ್, ಈಶ್ವರಾಚಾರ್, ಬಾಬು ಪತ್ತಾರ್, ರವಿಶಂಕರ್, ರೇವಣ್ಣ, ಕುಮಾರ್, ರಾಮಪ್ಪ, ಶರತ್ಚಂದ್ರ, ಲಕ್ಷ್ಮಣ್, ಸವಿತಾ, ನಾಗರಾಜಾಚಾರಿ, ಚಂದ್ರಶೇಖರಾಚಾರಿ, ಸುದರ್ಶನ್ ಕುಮಾರ್, ಕಾಳಮ್ಮ, ನೀಲಮ್ಮ, ಮೌನೇಶ್, ಶೈಲಾ, ಚಂದ್ರಶೇಖರ್ ಇವರುಗಳನ್ನು ಚುನಾವಣಾಧಿಕಾರಿ ಹಾಗೂ ಸಹಕಾರ ಅಭಿವೃದ್ಧಿ ಅಧಿಕಾರಿ ಎಸ್.ವಿ. ತಿರುಮಲೆ ಅವರು ಇವರೆಲ್ಲರ ಅವಿರೋಧ ಆಯ್ಕೆಯನ್ನು ಘೋಷಿಸಿದ್ದಾರೆ.